ಪಿ ಮೂರ್ತಿ ಅನ್ನೋರು ನಿರ್ದೇಶನನು ಅವ್ರ ರೀ. ಆಮೇಲೆ ಕರ್ನಾಟಕ ಆಗಿ ಪಾತ್ರ ಮಾಡ್ಯಾರ್ರಿ. ಈ ಒರಟ I love you picture the Prem ಅವರು, ಯಾವ್ರ ಅವರು ಪ್ರೇಮ್ ಅಂತದಾರ್ರಿ, ಅವ್ರ ಡೈರೆಕ್ಷನ್ ಒಳಗ.
ನಾಯಕ ಡೈರೆಕ್ಷನ್. ನಾಯಕ ನಟರು ಯಾರು, ಹೀರೋಯಿನ್ ಯಾರು?
ಸುನಾಮಿ ಕಿಟ್ಟಿ ಅಂತಂದ ನಾಯಕರ್ರಿ, ಚರಿಷ್ಮಾ ಅಂತಂದ್ ನಾಯಕಿರಿ.
ಒಟ್ಟು ಟೋಟಲಿ ಫ್ಯಾಮಿಲಿ ಕೂತ್ ನೋಡುವಂತ.
ಹಾ, ಫ್ಯಾಮಿಲಿ ಕೂತ್ ನೋಡುವಂತ ಪಿಕ್ಚರ್ ರೀ. ಆಮೇಲೆ ಬುಡಕಟ್ಟು ಜನಾಂಗದವ್ರು ಹೆಂಗಿದ್ರು, ಇದರ ಅವ್ರ ಬಾಳೆ ಮೊದಲಿನ ಪರಿಸ್ಥಿತಿ ಏನಿತ್ತು ಅನ್ನುವಂತ ಈಗಿನ ಟ್ರೆಂಡ್ ಒಳಗ ಅವ್ರು ತೋರಿಸ್ಕೊಟ್ಟಾರ ಈ ಪಿಕ್ಚರ್ ಒಳಗ. ಅದಕ್ಕ ಆ ಪಿಕ್ಚರ್ ನೋಡಿದ್ರನ ಎಲ್ಲಾರ್ಗಿ ಗೊತ್ತಾಕೈತಿ ಈ ಪಿಕ್ಚರ್ ಒಳಗ ಏನೈತಿ, ಈ ಪಿಕ್ಚರ್ ಒಳಗ ಏನಿಲ್ಲ ಅನ್ನೋದ. ಅದಕ್ಕ ಎಲ್ಲಾರು ನೋಡ್ಬೇಕಾಗಿ ನಮ್ಮನ್.
ಇದು ಇದು ಮೊಟ್ಟ ಮೊದಲ ಮೊಟ್ಟ ಮೊದಲ ಬಾರಿಗೆ ಪಿ ಮೂರ್ತಿ ಅವ್ರು ಮಾಡಿದಂತ ಪಿಕ್ಚರ್.
ಇದು ಮೊಟ್ಟ ಮೊದಲ ಬಾರಿಗೆ ಪಿ ಮೂರ್ತಿ ಅನ್ನೋರು ಮಾಡಿದ ಪಿಕ್ಚರ್ ಅಲ್ರಿ. ಅವರು ಹಲವಾರು ಪಿಕ್ಚರ್ಗಳು ಅದಾವ್ರಿ, ಹಲವಾರು ಪಿಕ್ಚರ್ಗಳು ಮಾಡ್ಯಾರ. ಆದ್ರ ಈಗ ನಿರ್ಮಾಪಕರಾಗಿ, ನಿರ್ದೇಶನರಾಗಿ, ಆಮೇಲೆ ಖಳನಾಟಕರಾಗಿ ಮೊಟ್ಟ ಮೊದಲ ಪಿಕ್ಚರ್ ಮಾಡ್ಯಾರ. ಭಾರಿ ಐತಿ ಪಿಕ್ಚರ್, ದಯವಿಟ್ಟು ಎಲ್ಲಾರು ನೋಡ್ರಿ ಅಂತಂದ್ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಪಕ್ಕಾ ಹಂಡ್ರೆಡ್ ಡೇಸ್ ಆಗ್ಲಿ, ದೇವ್ರ ಆಶೀರ್ವಾದ ಇರ್ಲಿ.
Thank you.
ಅವ್ರಗಳ ಬಗ್ಗೆ ಜ್ಞಾನ ಮಾಡಲ್ಲ. ಭಯ ಆಗ್ತದ.
ಮೃಗಗಳ ಕೈಯಿಂದ ತಪ್ಪಿಸ್ಕೊಂಡು ಬದುಕ್ಬೋದು, ಆದ್ರೆ ಅವನ ಕೈನ ಸಿಕ್ಕಾಕೊಂಡ್ರೆ ಬದುಕಕ್ಕಾಗಲ್ಲ.
ಇಲ್ಲ, ಹೇಗಾದ್ರೂ ಮಾಡಿ ಸಿಕ್ಕಾಕೊಂಡಿರೋ ನಮ್ಮ ಹುಡುಗರನ್ನ ಬಿಡಿಸ್ಕೊಂಡ್ಬರ್ಬೇಕು.
ಹಸ್ದಿರೋ ಹುಲಿ ಕೈಗೆ ಸಿಗಾಕಂಡ್ರ ಬದುಕ್ ಬರಕ್ಕಾಯ್ತದ?
ಆ ಚಾಮನ ಸಂಹಾರ ಮಾಡಕ ಸಮುದ್ರ ದಾಟಿ ಹೋದ್ರಂತ, ಆದ್ರೆ ಈ ಕಠೋರ ಸಂಹಾರ ಮಾಡಕ ನಮ್ಗ ಎದಾಗ ಸಮುದ್ರದಷ್ಟು ಧೈರ್ಯ ಬೇಕು. ಆಗ್ತದ ನಮ್ ಕೈಲಿ?
ವೀರ, ಏನಾದ್ರೂ ಮಾಡಿ ಮುಗಿಸ್ಲೇಬೇಕು.
ಅವನು ನೋಡಕ್ಕೆ ಮನ್ಸೂನ್ ರೂಪ, ಅವನು ರಣ ರಾಕ್ಷಸರನ್ನ ಬೆಚ್ಚಿ ಬೀಳ್ತು ನರ ರಾಕ್ಷಸ.